ಮಂಡ್ಯ ಜಿಲ್ಲಾ ಯುವ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಎಚ್ಬಿ ವಿಜಯ್ ಕುಮಾರ್ ನೇತೃತ್ವದಲ್ಲಿ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಕೃಷಿ ಸಚಿವರಾದ ಎನ್ ಚಲುವರಾಯಸ್ವಾಮಿರವರ ಸುಪುತ್ರ ಸಚಿನ್ ಚಲುವರಾಯಸ್ವಾಮಿರವರ ಹುಟ್ಟುಹಬ್ಬದ ಪ್ರಯುಕ್ತ ಮಂಡ್ಯದ ಮಿಮ್ಸ್ ಆಸ್ಪತ್ರೆಯ ಹೆರಿಗೆ ವಾರ್ಡ್ನಲ್ಲಿ ಗರ್ಭಿಣಿಯರಿಗೆ, ಬಾಣಂತಿಯರಿಗೆ ಹಾಗೂ ಆಸ್ಪತ್ರೆಯ ಒಳರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡಿದರು. ಮಂಡ್ಯ ಜಿಲ್ಲಾ ಯುವ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಎಚ್ಬಿ ವಿಜಯ್ ಕುಮಾರ್, ಮೂಡ ಅಧ್ಯಕ್ಷ ನಹೀಂ ಹಾಗೂ ಸಮಿತಿಯ ಪದಾಧಿಕಾರಿಗಳು ಹಣ್ಣು ಹಂಪಲು ವಿತರಣೆ ಮಾಡಿದರು. ಬಳಿಕ ಮಾತನಾಡಿದ ವಿಜಯ್ ಕುಮಾರ್, ಚಲನಚಿತ್ರ ನಟರು ಹಾಗೂ ಯುವ ನಾಯಕರಾದ ಸಚಿನ್ ಚಲುವರಾಯಸ್ವಾಮಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಆಸ್ಪತ್ರೆಯ ಒಳರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡಿದ್ದೇವೆ. ಭಗವಂತ ಅವರಿಗೆ ಆಯಸ್ಸು, ಆರೋಗ್ಯ ಭಾಗ್ಯವನ್ನು ಕರುಣಿಸಲಿ. ಅವರಿಗೆ ಚಲನಚಿತ್ರ ರಂಗದಲ್ಲಿ ದೇವರು ಹೆಚ್ಚಿನ ಶಕ್ತಿ ಆರೋಗ್ಯ ಕೊಟ್ಟು ಕಾಪಾಡಲಿ ಹಾಗೂ ಮುಂಬರುವ ದಿನಗಳಲ್ಲಿ ಅವರಿಗೆ ರಾಜಕೀಯ ಭವಿಷ್ಯ ಉಜ್ವಲವಾಗಲಿ ಎಂದು ಮಂಡ್ಯ ಜಿಲ್ಲೆಯ ಜನತೆಯ ಪರವಾಗಿ ಶುಭ ಕೋರಿದರು.
ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ನನ್ನ ನಾಯಕರು ಆದ ಚೆಲುವಣ್ಣವರ ಸುಪುತ್ರರು, ಯುವ ನಾಯಕರು, ಯುವ ನಟರು ಆದಂಥ ಸಚಿನ್ ಚಲುವರಾಯಸ್ವಾಮಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಮಂಡ್ಯದ ಸರ್ಕಾರಿ ಆಸ್ಪತ್ರೆಯ ಒಳರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಭಗವಂತ ಅವರಿಗೆ ಆಯುಸ್ಸು ಆರೋಗ್ಯವನ್ನು ಕೊಟ್ಟು, ಸುಖ ಶಾಂತಿ ನೆಮ್ಮದಿಯನ್ನು ಕೊಟ್ಟು ಅವರು ಚಿತ್ರನಟರಾಗಿ ಯಶಸ್ವಿಯನ್ನು ಗಳಿಸಲಿ, ಹಾಗೆ ಮಂಡ್ಯ ಜಿಲ್ಲೆಯ ಭವಿಷ್ಯದ ನಮ್ಮ ನಾಯಕರಾಗಿ ಹೊರಹೊಮ್ಮಲಿ ಅಂತ ಭಗವಂತನಲ್ಲಿ ನಮ್ಮ ನಾಯಕರಾದಂಥ ನಯೀಂ ಮೂಡಾ ಅಧ್ಯಕ್ಷರು ಹಾಗೂ ನನ್ನ ಮಂಡ್ಯ ಜಿಲ್ಲಾ ಯುವ ಕಾಂಗ್ರೆಸ್ನ ಎಲ್ಲ ಹಿತೈಷಿಗಳು, ಎಲ್ಲ ಸ್ನೇಹಿತರ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತೀನಿ.
ಮೂಡ ಅಧ್ಯಕ್ಷ ನಹೀಂ ಮಾತನಾಡಿ, ಸಚಿನ್ ಚಲುವರಾಯಸ್ವಾಮಿ ಅವರಿಗೆ ಚಲನಚಿತ್ರ ರಂಗದಲ್ಲಿ ದೇವರು ಹೆಚ್ಚಿನ ಶಕ್ತಿ ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದರು. ಮಂಡ್ಯ ಜಿಲ್ಲೆಯ ಯುವಕರಿಗೆ ತಮ್ಮ ಕೈಲಾದ ನೆರವು, ಅಭಿವೃದ್ಧಿಗೆ ಶ್ರಮಿಸಿ ಶಕ್ತಿ ತುಂಬುವ ಕೆಲಸ ಮಾಡುತ್ತಿದ್ದಾರೆ. ಇದೇ ರೀತಿ ಸಮಾಜಮುಖಿಯಾಗಿ ಜನಪರವಾಗಿ ಕಾರ್ಯಕ್ರಮಗಳನ್ನು ರೂಪಿಸಲಿ. ನಮ್ಮ ಮಂಡ್ಯ ಜಿಲ್ಲೆಯ ಎಲ್ಲ ಯುವ ಸಮೂಹ ಅವರ ಪರ ಇರುತ್ತೇವೆ ಎಂದು ಶುಭ ಕೋರಿದರು.
ನಮ್ಮ ಹೆಚ್ಚಿನ ನಾಯಕರಾದಂಥ ಉಸ್ತುವಾರಿ ಸಚಿವರಾದಂಥ ನಮ್ಮ ಚಲುವಣ್ಣವರ ಸುಪುತ್ರ ಆದಂಥ ಸಚಿನ್ ಚಲುವರಾಯಸ್ವಾಮಿ ಅವರ ಹುಟ್ಟುಹಬ್ಬ ಪ್ರಯುಕ್ತವಾಗಿ ಇವತ್ತು ಮಿಮ್ಸ್ ಆಸ್ಪತ್ರೆಯ ವಿತರಣೆನ ಇವತ್ತು ಒಳರೋಗಿಗಳಿಗೆ ಒಳ ಹಣ್ಣು ವಿತರಣೆಗಳನ್ನ ಕಾರ್ಯಕ್ರಮ ಮಾಡಿಕೊಂಡಿದ್ದು, ನಮ್ಮ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾದ ವಿಜಯ್ ಕುಮಾರು, ಸುನಿಯವರು, ನಿತಿ ಎಲ್ಲ ನಮ್ಮ ಯೂತ್ ಕಾಂಗ್ರೆಸ್ ಮುಖಂಡರುಗಳು ಎಲ್ಲರೂ ಕೂಡ ಏನು ಇವತ್ತು ನಮ್ಮ ಸಚಿನ್ ಚಲುವರಾಯಸ್ವಾಮಿ ಅವರ ಹುಟ್ಟುಹಬ್ಬ ಪ್ರಯುಕ್ತವಾಗಿ ಒಂದು ಕೊಡ್ತಾವೆ. ಭಗವಂತ ಅವರಿಗೆ ಆಯುಸ್ಸು ಆರೋಗ್ಯ ಕೊಟ್ಟು ಚಿತ್ರರಂಗ ನಟದಲ್ಲಿ ಮುಂದಿನ ದಿವಸದಲ್ಲಿ ಒಳ್ಳೆ ನಟವನ ನಟನಾಗಿ ಸಾಧಿಸಲಿ. ಭಗವಂತ ಅವರಿಗೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಶಕ್ತಿ ತುಂಬಲಿ. ನಮ್ಮ ಭವಿಷ್ಯದಲ್ಲಿ ಮುಂದಿನ ನಾಯಕರಾಗಲಿ, ಈ ಜಿಲ್ಲೆಯ ಆಳದಂಥ ನಾಯಕರಾಗಲಿ, ಈ ಜಿಲ್ಲೆಯ ಯುವಕರಿಗೆ ಒಂದು ಶಕ್ತಿ ತುಂಬ್ತವ್ರೆ. ಏನು ಕಷ್ಟ ಸುಖ ಇವತ್ತು ಏನೋ ಒಂದು ಅಂದಾಗ ಸಚಿನ್ ಚಲುವರಾಯಸ್ವಾಮಿಯವರು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಏನಾರ ಒಂದು ಕರೆ ಮಾಡಿ ಅಣ್ಣ ಇಂಥದ್ದು ಅಂದಾಗ ಎಲ್ಲ ಯುವಕರುಗಳಿಗೆ ಒಂದು ಶಕ್ತಿ ತುಂಬುವಂಥ ಕೆಲಸವನ್ನು ಮಾಡ್ತಾವ್ರೆ. ಎಲ್ಲರಿಗೂ ಕೂಡ ಒಂದು ಶಕ್ತಿಯಾಗಿ ನಿಂತ್ಕೊಂಡಿದ್ದಾರೆ. ಈ ಭವಿಷ್ಯದಲ್ಲಿ ಎಲ್ಲ ಯುವಕರಿಗೆ ಒಂದು ನಾಯಕರಾಗಿ ನಮ್ಮ ಜಿಲ್ಲೆಯಲ್ಲಿ ಇದ್ದಾರೆ ಒಬ್ಬರು ಸಚಿನ್ ಚಲುವರಾಯಸ್ವಾಮಿ ಅವರು. ಅವ್ರ ನಾಯಕತ್ವದಲ್ಲಿ ಎಲ್ಲ ಯುವಕರು, ಎಲ್ಲ ಜಿಲ್ಲೆಯ ನಮ್ಮ ಮಂಡ್ಯ ಜಿಲ್ಲೆಯ ಎಲ್ಲ ಯುವಕರುಗಳು ಅವ್ರ ಜೊತೇಲಿ ಇದ್ದೀವಿ. ಅವರ ಮುಂದಿನ ದಿವಸದಲ್ಲಿ ಆ ಭಗವಂತ ಆಯುಸ್ಸು ಆರೋಗ್ಯ ಕೊಟ್ಟು ಅವರಿಗೆ ಈ ಜಿಲ್ಲೆಯ ಆಳದಂಥ ಶಕ್ತಿ ಕೊಳ್ಳಿ ಅಂತ ಆ ಭಗವಂತನೇ ಅಲ್ಲ ಅಲ್ಲದಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ಈ ಸಂದರ್ಭದಲ್ಲಿ ತಾಲೂಕು ಯುವ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಸುನಿಲ್ ಕುಮಾರ್, ನಿತಿನ್ ಸೇರಿದಂತೆ ಸಮಿತಿಯ ಮುಖಂಡರುಗಳು ಹಾಜರಿದ್ದರು.